ನಮಸ್ಕಾರ, Gautami news Karnataka. ಇಂದು ಶ್ರೀ ಬಸವೇಶ್ವರ ಅರ್ಬನ್ ಕೋ ಅಪ್ ಕ್ರೆಡಿಟ್ ಸೊಸೈಟಿ ಗಲಗಲಿ ಇದರ ಇಪ್ಪತ್ತೆಂಟನೇ ವಾರ್ಷಿಕ ಸಭೆ ದಿನಾಂಕ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರುವಾರ ಮುಂಜಾನೆ ಹತ್ತು ಗಂಟೆಗೆ ನಡೆಯಲಿದ್ದು, ಅದರ ಪೂರ್ವಭಾವಿ ಪತ್ರಿಕಾಗೋಷ್ಠಿ ಶ್ರೀ ಎನ್ ಎಸ್ ಗೋಳಿಪಲ್ಲೆ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಶ್ರೀ ಜಗಜ್ಯೋತಿ ಬಸವೇಶ್ವರರು ಹಾಗೂ ಮರೆಗುದ್ದಿಯ ಶ್ರೀ ಗುರು ದಿಗಂಬರೇಶ್ವರರ ಕೃಪಾ ಆಶೀರ್ವಾದದಿಂದ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಪ್ರಾರಂಭವಾಯಿತು. ಅಂದು ಕೇವಲ ಐದುನೂರು ಜನ ಸದಸ್ಯರಿಂದ ಐದು ಲಕ್ಷ ಷೇರು ಬಂಡವಾಳದೊಂದಿಗೆ ಪ್ರಾರಂಭವಾಗಿ ಇಂದು ಐದು ಸಾವಿರ ಜನ ಸದಸ್ಯರನ್ನ ಹೊಂದಿದೆ. ಮೂರು ಕೋಟಿ ಐವತ್ತು ಲಕ್ಷದಷ್ಟು ಷೇರು ಬಂಡವಾಳ ಹೊಂದಿದೆ. ಇದಕ್ಕೆಲ್ಲ ಷೇರುದಾರರ, ಗ್ರಾಹಕರ ಪ್ರೀತಿ ವಿಶ್ವಾಸ ಕಾರಣ. ವರ್ಷದಿಂದ ವರ್ಷಕ್ಕೆ ಸಂಸ್ಥೆ ಉತ್ತಮ ಮಟ್ಟಕ್ಕೆ ಬೆಳೆಯುತ್ತದೆ. ರಾಜ್ಯದಲ್ಲಿ ಉತ್ತಮ ಲಾಭಾಂಶ ಮತ್ತು ಯಶಸ್ವಿ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಸಂಸ್ಥೆಯ ಶಾಖೆಗಳನ್ನು ಹೊಂದಿದ್ದು, ಹಲವಾರು ವಿದ್ಯಾವಂತರಿಗೆ ಉದ್ಯೋಗ ಕೊಡುವ ಕೆಲಸ ಕೂಡ ನಮ್ಮ ಸಂಸ್ಥೆ ಮಾಡಿದೆ. ಗ್ರಾಹಕರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ತ್ವರಿತ ಗತಿಯಲ್ಲಿ ಸಾಲವನ್ನ ನೀಡಿ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಇನ್ನು ಆಭರಣಗಳ ಮೇಲೆ, ವಾಹನಗಳ ಮೇಲೆ ರೈತರಿಗೆ ನಮ್ಮ ಸಂಸ್ಥೆ ಸಾಲ ನೀಡಿ ಅನುಕೂಲ ಮಾಡಿದೆ. ನಮ್ಮ ಸಂಸ್ಥೆಯ ಯಶಸ್ವಿಗೆ ನಮ್ಮ ಆಡಳಿತ ಮಂಡಳಿಯ ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಸಾಕಷ್ಟು ಶ್ರಮ ಪಟ್ಟಿದ್ದು, ಇದರ ಪ್ರತಿಫಲವಾಗಿ ಇಂದು ಸಂಸ್ಥೆ ಇಷ್ಟು ಯಶಸ್ವಿಯಾಗಿದೆ. ಕಾರಣ ಈ ಇಪ್ಪತ್ತೆಂಟನೇ ವಾರ್ಷಿಕ ಮಹಾಸಭೆಗೆ ಎಲ್ಲ ಸದಸ್ಯರು ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಈ ಸಂದರ್ಭದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಆಡಳಿತ ಮಂಡಳಿ, ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ಹಿತೈಷಿಗಳು ಉಪಸ್ಥಿತಿಯಲ್ಲಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರ್ತೇಶ್ ಎಂ ಪಾನಕ್ನವರ್, ಜಮಖಂಡಿ.
ಹಾಗೇನೆ ಶ್ರೀ ಬಸವೇಶ್ವರ ಬಾಲ ವಿಕಾಸ ಠೇವಣಿ ಯೋಜನೆ ಅನ್ನುವಂಥದ್ದು ನಾವು ಒಂದನೇ ತಾರೀಕಿನಿಂದ ಜಾರಿಗೆ ತಂದೆವು. ಮತ್ತು ಯಾರ ನಮ್ಮಲ್ಲಿ ಸಾಲಗಳ ಸೌಲಭ್ಯ ಕೇಳ್ಕೊಂಬಂದಾರೋ ಅತಿ ಶೀಘ್ರಗತಿ ಒಳಗೆ, ವ್ಯವಸ್ಥಿತ ರೀತಿ ಒಳಗೆ ವಾಹನಗಳ ಮೇಲೆ ಸಾಲ ಕೊಡ್ತೀವಿ, ಬಂಗಾರ ಆಭರಣಗಳ ಮೇಲೆ ಸಾಲ ಕೊಡ್ತೀವಿ. ಬಂಗಾರ ಆಭರಣ ಏಳು ಕೋಟಿ ರೂಪಾಯಿ ನಾವು ಸಾಲ ಕೊಟ್ಟು ಬಂಗಾರ ಆಭರಣ ಮೇಲೆ. ಆಮೇಲೆ ಆಸ್ತಿ ಸಾಲ ಅಂತೂ ನಮ್ಮ ಕಡೆ ಐವತ್ತು ಕೋಟಿದಷ್ಟು ಔಟ್ ಆಫ್ ಅರವತ್ತು ಕೋಟಿ ಸಾಲದೊಳಗೆ ಬಂಗಾರ ಸಾಲ ಬಿಟ್ಟ ಐವತ್ತು ಕೋಟಿ ಅಷ್ಟು ಆಸ್ತಿ ಸಾಲಗಳು ಕೊಟ್ಟು ಅಗ್ರಿಕಲ್ಚರ್ ರೈತರಿಗೆ ಯಾರು ಬ್ಯಾಂಕಿನೊಳಗೆ ಹೋದ್ರೆ ಒಂದ್ ಲಕ್ಷ ಭಾಳ ಆದ್ರೆ ಏನಾದ್ರು ಬೋರ್ಸ್ ಪೈಪ್ಲೈನ್ಸ್ ಇದ್ರೆ ದೊಡ್ಡ ಇರ್ತಾವ. ಆದ್ರೆ ರೈತರಿಗೆ ಅಡಚಣೆ ಇರೋದ್ರಿಂದ ಒಂದ್ ಎಕರೆಗೆ ಎರಡು ಲಕ್ಷ ರೂಪಾಯಿದಂತೆ ನಾವು ರೈತರಿಗೆ ಐವತ್ತು ಕೋಟಿ ಅಷ್ಟು ಸಾಲದೊಳಗೆ ಕೊಟ್ಟಂತದ್ದು.
ನಮ್ಮ ಸಂಸ್ಥೆಯ ಪರವಾಗಿ ಅರವತ್ತು ಕೋಟಿ.
ಮತ್ತು ಉಳ್ಕದೆಲ್ಲ ವಾಹನ ಸಾಲ, ವೇತನ ಆಧಾರಿತ ಸಾಲ, ಬಂಗಾರ ಸಾಲ, ಆಮೇಲೆ ಜಾಮೀನು ಆಧಾರಿತ ಸಾಲಗಳು ಕೊಟ್ಕೊಂತ ಬಂದೆವು. ಮತ್ತು ನಮ್ಮ ಸಂಸ್ಥೆ ಕೇವಲ ಹಣ ಗಳಿಕೆ ಇಲ್ದನ ಆ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಧರ್ಮದ ಎಲ್ಲಾ ಜಾತಿಯ ಇದ ಜನರಿಗೆ ನಾವು ಸಹಾಯ ಸಹಕಾರ ದೇಣಿಗೆಗಳು ಕೊಡ್ಕೊತ ಈ ಭಾಗದೊಳಗ ಆ, ಸಾಕಷ್ಟು ಪ್ರತಿಷ್ಠೆ ಹೊಂದಿರತಕ್ಕಂಥ ಸಂಸ್ಥೆ. ಪ್ರತಿ ವರ್ಷ ಜನರಲ್ ಬಾಡಿ ಒಳಗೆ ನಾವು ಏನ್ ಮಾಡ್ತೀವಿ ಅಂತ ಕೇಳಿದ್ರೆ, ಈ ಟೆಂತ್, ಪಿ ಯು ಸಿ ಕಾಲೇಜ್ನಾಗ ಪಾಸ್ ಆಗಿರ್ತಕ್ಕಂಥ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಸಹಾಯಧನ ಕೊಡುತ್ತೆ, ಸನ್ಮಾನಿಸ್ತೀವಿ. ವಿವಿಧ ಕ್ಷೇತ್ರಗಳ ಕೆಲಸ ಮಾಡಿರ್ತಕ್ಕಂಥ ಜನರ ಗುರುತಿಸಿ ಸನ್ಮಾನ ಮಾಡ್ತೀವಿ. ಹಾಗೇನೆ ಆ, ಉತ್ತಮ ಗ್ರಾಹಕರ ಅಂತೇಳಿ ಈ ಸರ್ತಿ ಬೃಹತ್ ಆಕಾರ ಹೊಸ ಆಡಳಿತ ಮಂಡಳಿ ಬರುವುದರಿಂದ ನಾವು ಬಹಳ ವೈಡ್ ಆಗಿ ಕಾರ್ಯಕ್ರಮ ಮಾಡುವುದನ್ನ ಹತ್ತನೇ ತಾರೀ ಹದಿನೆಂಟನೇ ತಾರೀಕಿನ ಇಟ್ಕೊಂಡ್ವು. ಆ ಕಾರಣವಾಗಿ ಮುಂದ ಇನ್ನೂ ನಮ್ಮ ಕಾರ್ಯಕ್ರಮಗಳನ್ನ ಜನರಿಗೆ ಬಸವೇಶ್ವರರ ಸಂಸ್ಥೆ ಹೆಸರಿಟ್ಕೊಂಡು ನಾವು ಕೆಲಸ ಮಾಡಾಕತ್ತೀವಿ. ಬಸವಣ್ಣನವರ ಒಂದು ಉಪದೇಶವನ್ನ, ಉಪನ್ಯಾಸವನ್ನ ಒಬ್ಬ ಸ್- ಬೈಲಹೊಂಗಲದ ಸಹೋದರಿ ಶ್ರೀಮತಿ ಆ ಪ್ರೇ- ಪ್ರೇಮ ಕಾಂಗಡಿಯವರು ಬರ್ತಾರೋ. ಆ ರೀತಿಯ ಕಾರ್ಯಕ್ರಮದೊಳಗ ಆ, ಶ್ರೀಗಳು ಬಂದು ನಮ್ಮನ್ನ ಆಶೀರ್ವದಿಸೋರ್ದಾರು, ರಾಜಕೀಯ ಧೋರಣೆ ಬರೋದಾರು, ವಿವಿಧ ಕ್ಷೇತ್ರಗಳಲ್ಲಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಧುರೀಣರು ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸು ಬಂದು ನಮಗೆ ಅವ್ರ ಶುಭಾಶಯ ಹೇಳೋರ್ದಾರು. ಮುಂದಿನ ದಿನಮಾನದ ಸಂಸ್ಥೆ ಇನ್ನೂ ಹೆಚ್ಚು ಉತ್ತರೋತ್ತರವಾಗಿ ಬೆಳೆಯಲು ಲಿಂಗೈಕ್ಯ ಪರಮ ಪೂಜ್ಯ ಅಪ್ಪಗಳ ಆಶೀರ್ವಾದ ಐತಿ. ನಮ್ಮೆಲ್ಲಾ ಕಮಿಟಿಯ ಸರ್ವ ಸದಸ್ಯರ, ನಿರ್ದೇಶಕರ ಸಹಕಾರ ಐತಿ. ನಮ್ಮ ಸಿಬ್ಬಂದಿಗಳ, ಅಧಿಕಾರಿಗಳ, ಸಾರ್ವಜನಿಕರ ಅಭಿಮಾನಿ ಬ್ಯಾಂಕಿನ ಮೇಲೆ ಸಾಕಷ್ಟು ಐತಿ ಅನ್ನೋ ಮಾತು ಹೇಳಿ, ಆ, ತಾವು ನಮ್ಮ ಸ- ಕಾರ್ಯಾಲಯಕ್ಕೆ ಬಂದು ಇವತ್ತು ತೆಗೆದುಕೊಂಡಿರ್ತಕ್ಕಂಥ ಒಂದು ಸುದ್ದಿಗೋಷ್ಠಿಗೆ ಮತ್ತೊಮ್ಮೆ ಸಂಸ್ಥೆ ಆಡಳಿತ ಮಂಡಳಿ ಸಿಬ್ಬಂದಿ ಪರವಾಗಿ ನಿಮ್ಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುವ ಜೊತೆಗೆ ನಿಮ್ಮ ಸಂಪರ್ಕ ನಮಗಳು ನಿರಂತರವಾಗಿಲ್ಲ ಅಂತೇಳಿ ನನ್ನ ಎರಡು ಮಾತುಗಳು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ವಿಶೇಷವಾಗಿ ನಮ್ಮ ನೂತನ ಆಡಳಿತ ಮಂಡಳಿ ಆಡಳಿತಕ್ಕೆ ಬಂದ ಮೇಲೆ ನಾವೆಲ್ಲರೂ ಕೂಡ ಏನಾದರೂ ಸಮಾಜಮುಖಿಯಾಗಿ ಸೇವೆ ಮಾಡಬೇಕು ಅನ್ನೋಂಥ ವಿಚಾರ ಮಾಡಿದಾಗ, ನಮ್ಮ ಸಂಸ್ಥೆಯೊಳಗೆ ಸೇರಿರ್ತಕ್ಕಂಥ ಆ, ಎಲ್ಲಾ ಜನರು ಅದ್ರೊಳಗೆ ಯಾರಾದರೂ ಮೃತಪಟ್ರೆ ಅವ್ರ ಮನೆಗೆ ಹೋಗಿ ಸ್ವಾಂತನ ಹೇಳೋದ್ರ ಜೊತೆಗೆ ಸಂಸ್ಥೆಯ ಪರವಾಗಿ ಐದು ಸಾವಿರ ರೂಪಾಯಿಗಳ ಗೌರವಧನವನ್ನ ಅದನ್ನ ಹಾಕಿ ಅವ್ರಿಗೆ ಒಪ್ಪಿಸಿ ಬರುವುದರ ಜೊತೆಗೆ ಈಗಾಗಲೇ ನಾವು ಹದಿನೆಂಟು ಜನಗಳ ನಾವು ಈಗಾಗಲೇ ಕೊಟ್ಟಿವ ಆ ನಿಧಿಯನ್ನ, ಆ, ಮರಣೋತ್ತರ ನಿಧಿ ಅದು. ಹಾಗೆ ನಮ್ಮ ಜಿಲ್ಲೆ ಅಲ್ದನ ಬಾ ಬಿಜಾಪುರ ಜಿಲ್ಲೆದೊಳಗೂ ಕೂಡ ಮೂವತ್ತ್ ಮೂರು ಹಳ್ಳಿಗಳು ನಮ್ಮ ವ್ಯವಹಾರ ಐತಿ ಸಂಪರ್ಕ, ಮೂವತ್ತ್ ಮೂರು ಹಳ್ಳಿಗಳು. ಬಾಗಲಕೋಟೆ ಜಿಲ್ಲೆಯೊಳಗೆ ಮೂವತ್ತೈದು ಹಳ್ಳಿ, ಒಟ್ಟು ಅರವತ್ತೆಂಟು ಹಳ್ಳಿಗಳು ಎರಡೂ ಜಿಲ್ಲೆ ನಡು ನಮ್ಮ ಬಿಸಿನೆಸ್ ಅಗದಿ ಒಳ್ಳೆ ರೈತರ ಜೊತೆಗೆ ಒಳ್ಳೆ ವ್ಯವಹಾರಸ್ಥರ ಕೂಡ ಪ್ರಗತಿ ಪಥದಾಗ ಅದಿವು. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟು ನಿಮ್ಗೆಲ್ಲರೂ ಒಂದೇ.
ಭೇಟಿ ಆದಾಗ ಮತ್ತ ಇದು ಆದಾಗ ನೋಟಿಸ್ಗಳನ್ನು ಎಲ್ಲರಿಗೂ ನಾವು ತಲುಪಿಸೀವಿ. ಮತ್ತ ನೋಟಿಸ್ಗಳನ್ನ ಯಾರಿಗೆ ತಲುಪಿಸಿಲ್ಲ, ಇದೇ ನಮ್ಮ ನೋಟಿಸ್ ಅಂತ ತಿಳ್ಕೊಂಡ ನಮ್ದು ಯಾರಿಂದ ಆದ್ರೂ ನಿಮ್ಗೆ ತಿಳಿದ್ರು ನಮ್ಮ ಸಂಘದ ಸಭೆ ಐತೆ ಅಂತ ಹೇಳಿ ಇಂಥ ತಾರೀಕು ಬಂದ್ ಸಮಕ್ಷ <clears throat> ಬಂದ್ ಸ ಮಹಾಸಭೆಗೆ ಹಾಜರಾಗ್ಬೇಕು. ಮ್, ಆಮೇಲೆ ಸಹಕಾರ ಸಂಘ ಇದ್ರದ್ದು ಬೈಲಾ ಪ್ರಕಾರ ಏನ್ ರೂಲ್ಸ್ ಐತೆ ಅಂದ್ರ, ಐದು ಹ್ಮ್, ಏನ್ ಮಹಾಸಭೆ ಒಳಗ ಮೂ ಎರಡು ಜಿ ಎರಡು ಮಹಾಸಭೆ ಕಂಪಲ್ಸರಿ ಹಾಜರ ಆಗ್ಲೇಬೇಕಾಗಿದೆ. ಆಮೇಲೆ ನಮ್ ಸಂಘ ಏನ್ ನಾವು ವ್ಯವಹಾರ ಮಾಡ್ಲಿಕ್ಕೆ ಏನ್ ತಿಳಿಸ್ಯಾರಲ್ಲ, ಅಂದ್ರ ಮಿನಿಮಮ್ ಒಂದ್ ಸಾವಿರ ರೂಪಾಯಿ ಎಸ್ ಬಿ ಖಾತೆದಾಗ ವ್ಯವಹಾರ ಮಾಡ್ಬೇಕು, ಅಥವಾ ಸಾಲಗಳನ್ನ ಪಡೆದಿರ್ಬೇಕು, ಅಥವಾ ಠೇವಣಿ ರೂಪದಾಗ ಇಟ್ಟಿರ್ಬಹುದು. ಈ ಏನ್ ತಿಳಿಸಿದ ಪ್ರಕಾರ ಎಲ್ಲಾ ಸದಸ್ಯರು ವ್ಯವಹಾರ ಮಾಡ್ಲೇಬೇಕು. ಇದು ಸಹಕಾರ ಸಂಘ ಕಾನೂನದ, ಇದಕ್ಕೆ ಎಲ್ಲಾರು ಕಂಪಲ್ಸರಿ ಪಾಲಿಸ್ಬೇಕಂತ ನನ್ನೊಂದು ವಿನಂತಿ.
ನಮಸ್ಕಾರ ರೀ. ಈ ಬಸವೇಶ್ವರ ಬ್ಯಾಂಕಿನ ಒಂದು ಅನುಭವ ನನಗ ಆದದ್ದು ಹೇಳ್ತಾನು. ನಾವು ಪ್ರಗತಿಪರ ರೈತರು, ರೈತರಿಗೆ ಎಷ್ಟು ಅನುಕೂಲ ಮಾಡ್ಯಾರ ಅಂದ್ರ ಈ ಬ್ಯಾಂಕ್ ನಮಗೇನು ಮೊದಲು ಇದ್ದಿದ್ದಿಲ್ಲ, ಈಗ ಭಾಳ ನಮಗ್ ಉಪಕಾರ ಮಾಡಿ ನಾವೊಂದು ಪೈಪ್ಲೈನ್ ಮಾಡಾಕ ಒಂದ್ ನಮಗ್ ನೀಗಲಾರದ ಸಮಯದಾಗ ಒಂದಿಟ್ಟು ಬಂದ್ ಅಧ್ಯಕ್ಷರಿಗೆ ಡೈರೆಕ್ಟ್ ಮಂಡಳಿ ಭೇಟಿ ಆಗೋಣ, ನಮ್ದು ಇಂಥದ್ದು ಐತೆ ಅಂತೇಳಿ ಅವ್ರಿಗೆ ನಮಗ್ ಸಹಮತದಿಂದ ಲೋನ್ ಕೊಟ್ಟರು. ಆ ಲೋನ್ ಕೊಡೋಣ, ಅದರಿಂದ ನಾವು ಟ್ರ್ಯಾಕ್ಟರ್ ತಗೊಂಡ್ವು, ಲೋನ್ ಮುಟ್ಸಿದ್ವು. ಈಗ ನಾವು ಮುಧೋಳ ತಾಲೂಕಿನಾಗ ಹೊಲಾನು ತಗೊಂಡ್ವು. ಈ ಬ್ಯಾಂಕಿನಿಂದ ನಮಗ ಅಟ ಇಟ ಉಪಕಾರ ಆಗಿಲ್ಲ. ಒಂದು ತಾಯಿ ತಂದಿಗತೆ ಹೆಂಗ ನಮಗ ಅಭಿವೃದ್ಧಿ ಮಾಡ್ತಿದ್ರಲ್ಲ, ಅದೇ ರೀತಿ ಒಳಗೆ ಎಲ್ಲಾ ಈ ಬ ಈ ಸಿಬ್ಬಂದಿ ವರ್ಗದವರು, ಈ ಕೆಲಸ ಮಾಡೋರು ನಮಗ್ ಬಾಳ ಉಪಕಾರ ಮಾಡ್ಯಾರ ಅಂತೇಳಿ ಈ ಬ್ಯಾಂಕಿಂದ ಒಂದು ನಾನು ಉಪಕಾರ ಎಂದೂ ಮರೆಯಂಗಿಲ್ಲ. ಈ ಬ್ಯಾಂಕ್ ಇನ್ನೂ ಅಷ್ಟ ಹಿಂಗ ಮುಂದುವರಿಲಿ. ಗ್ರಾಹಕರಂದ್ರ ಪ್ರೀತಿಯಿಂದ ಕರುದು, ಅವರಿಗೆ ವಿನಯದಿಂದ ಮಾತಾಡ್ಸೋದು, ಅವ್ರ ಅಕ್ಕರೆ ಮತ್ ಹೊಳ್ಳಿ ಪ್ರೀತಿ ಕೊಡುದಿರ್ಲಿ ತಗೊಳ್ಳೋದಿರ್ಲಿ, ಒಬ್ಬೊಬ್ರು ಒಂದೊಂದ್ ತವದಲ್ಲಿ ಹೋದ್ರ ಒಂದೊಂದ್ ನಮೂನಿ ಮಾಡ್ತಾರ. ಇಲ್ಲಿ ಮಾತ್ರ ನಮ್ಮ ಮನಿಗತೆ ಆಗ್ಬಿಟ್ಟದ ಬ್ಯಾಂಕ. ಈ ಬ್ಯಾಂಕ್ ಹಿಂಗ ಮುಂದುವರಿಲಿ, ಎಲ್ಲಾರಿಗೂ ದೇವ್ರ ಇವ್ರಿಗೆ ಕೊಟ್ಟ ಆಯುಷ್ಯ ಆರೋಗ್ಯ ಕೊಡ್ಲಿ, ಇದಕ್ ಮುಂದುವರ್ಲಿ ಅಂತ ನಾನು ಮಾತು ಮುಗಿಸ್ತೇನೆ.
ಮೂರ್ನೂರ ಐವತ್ತು ಜನರಿಂದ ಸ್ಟಾರ್ಟ್ ಆದ ಷೇರು ಸದಸ್ಯರು ಇವತ್ತಿಗೆ ಐದ್ ಸಾವಿರದ ಹನ್ನೊಂದು ಮಂದಿ ಷೇರು ಸದಸ್ಯರು.
ಹಾ ಕಾಕ.
ಆಗ ನಮ್ಮ ನಾಲ್ಕೂವರೆ ಲಕ್ಷ ರೂಪಾಯಿ ಶೇರ್ನಿಂದ ಪ್ರಾರಂಭವಾದ ನಮ್ಮ ಸಂಸ್ಥೆ ಇವತ್ತು ಮೂರುವರೆ ಕೋಟಿ ರೂಪಾಯಿ ಶೇರು ಬಂಡವಾಳ ಹೊಂದೈತಿ. ಕೇವಲ ಹದಿನೆಂಟು ಲಕ್ಷ ರೂಪಾಯಿ ಡೆಪಾಸಿಟ್ ಹೊಂದಿದಂತ ಸಂಸ್ಥೆ ಇವತ್ತಿಗೆ ಎಂಬತ್ತು ಕೋಟಿ ರೂಪಾಯಿ ಡೆಪಾಸಿಟ್ ಅನ್ನು ಹೊಂದಿ ಸಂಸ್ಥೆ ಬೆಳ್ತಾ ಬೆಳಕ್ ಬೆಳ್ಕೊತ ಬಂತಿ. ನಾವೇನಾದರೂ ಸಾಲ ಸೌಲಭ್ಯಗಳನ್ನು ನೀಡುವುದಿದ್ರೆ ಅವರ ಅವಶ್ಯಕತೆಗೆ ಅನುಗುಣವಾಗಿ ಅವ್ರಿಗೆ ಏನ್ ಬೇಕಾಗೈತೆ ಅದನ್ನ ನೋಡಿ ಸಾಲ ಕೊಡ್ತೀವಿ. ಬರೀ ಸಾಲ ಬಂದಾನು ಆಸ್ತಿ ಕೊಟ್ಟ ಅಂತ ಏನ್ ಕೊಟ್ಟಿಲ್ಲ. ಅವ್ರಿಗೆ ಅವಶ್ಯಕತೆ ಇದ್ರೆ ಮಾತ್ರ ಅಂತ ಜನರಿಗೆ ಸಾಲ ಸೌಲಭ್ಯಗಳು ಮತ್ತು ಮರುಪಾವತಿ ಮಾಡ್ತಾರಿಲ್ಲ ಅನ್ನುವಂತ ಒಂದು ಪರಿಶೀಲಿಸಿ ಅವರಿಗೆ ಸಾಲ ಸೌಲಭ್ಯಗಳನ್ನು ಕೊಟ್ಟಿದ್ದೇವೆ. ಮತ್ತು ನಮ್ಮ ಅಧ್ಯಕ್ಷರು ಹೆಂಗಂದ್ರೆ ಈಗ ಅವ್ರು ಮುಂಜಾನೆ ಹತ್ತುವರೆ ಗಂಟೆಗೆ ಬಂದ್ರೆ ರಾತ್ರಿ ಹತ್ತುವರೆಗೆ ಹನ್ನೆರಡು ತಾಸು ನಮ್ಮ ಬ್ಯಾಂಕ್ ಇರ್ತಾರೆ. ಆ ಹಿಂಗಾಗಿ ನಮಗೆ ಅವರೆಲ್ಲ ಒಂದು ಮಾರ್ಗದರ್ಶನ ಮುಖಾಂತರ ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆಯಕತೈತಿ ಅಂತ ನಾ ಹೇಳಲು ಇಷ್ಟಪಡ್ತೀನಿ.
ಮಾರ್ಗದರ್ಶನ.
ಅದಂತೆ ಎಲ್ಲ ಸರ್ವ ಸದಸ್ಯರು ನಿರ್ದೇಶಕರು ಕೂಡ ಏನ ಹೇಳಿ ಇದ್ರು ಬಂದ್ ಕೇಸ್ ಇಂಥವ್ರು ಹಿಂಗ್ ಮಾಡ್ರಿ, ಇದು ಹಿಂಗ್ ಸರಿ ಆಕೈತಿ, ಅವ್ರ ಸಲಹೆ ಸೂಚನೆ ಕೇಳ್ತೀವಿ, ಅವರು ನಮ್ಮ ಸಲಹೆ ಸೂಚನೆ ಕೊಡ್ತಾರೆ, ಅವರಿಂದನೂ ನಮ್ಮ ಬ್ಯಾಂಕ್ ಉತ್ತರೋತ್ತರವಾಗಿ ಬೆಳೆಯಕತೈತಿ. ಮುಂದೆ ಇನ್ನ ಹೆಚ್ಚು ಏನು ಹೇಳುದಿಲ್ಲ, ಎಲ್ಲ ನಮ್ಮ ಅಧ್ಯಕ್ಷರು ಯಾರು ಎಲ್ಲರೂ.
ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಆ ಟೈಪ್ ನಾವೆಲ್ಲರೂ ಕೂಡಿ ಮಾಡ್ತೀವಿ. ಅದು ಸಾರ್ವಜನಿಕರ ಸಹಕಾರ ಇದಕ್ಕೆ ಬೇಕು. ಇನ್ ಮುಂದೆ ಬ್ಯಾಂಕಿನ ಅಧ್ಯಕ್ಷರ ಬಗ್ಗೆ ಹೇಳ್ಬೇಕಂದ್ರೆ, ನಾವು ದುಡಿ ಇಲ್ಲಿ ದುಡಿಯುವಂತ ಎಲ್ಲ ಆ, ಎಲ್ಲ ವರ್ಗದವ್ರಿಗೆ ಅತಿ ಹೈಯೆಸ್ಟ್ ಪೇಮೆಂಟ್ ಪೇಮೆಂಟ್ ಅನ್ನು ಕಲ್ಪಿಸಿದ್ದಾರೆ ಎಲ್ಲಾರು ಕೂಡಿ. ಆಮೇಲೆ ನಮಗೆ ಸೌಲಭ್ಯ ಭಾಳ ಕೊಟ್ಟಾರ. ಸ್ವತಃ ಅವ್ರು ಮುಂಜಾನೆ ಹತ್ತು ಗಂಟೆಗೆ ಬಂದ್ರೆ ರಾತ್ರಿ ಹತ್ತು ಗಂಟೆವರೆಗೂ ಬ್ಯಾಂಕ್ನಲ್ಲಿ ಕೂತ್ ಏನ್ ನಡಿತೈತಿ ಏನಿಲ್ಲ, ಹೊಳ್ಳಿ ನಿನ್ ನಿನ್ ನಡೆದಂತ ಕೆಲಸನ ಪರಿಶೀಲನೆ ಮಾಡ್ತಾರೆ. ಇವತ್ತು ಏನ್ ನಡಿಬೇಕು ಅದನ್ನ ಹೇಳ್ತಾರೆ, ಹೊಳ್ಳಿ ನಾಳೆ ಏನ್ ಮಾಡ್ಬೇಕು ಅದನ್ನ ಹೇಳ್ತಾರೆ. ಅವರಿಂದ ನಮ್ಗೆ ಭಾಳ ಸ್ಟೇಜ್ ಕರಿಸ್ಮಾ ಐತಿ. ಅವ್ರ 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 ಟೈಪ್ ಮಾತಾಡುವಂಗ ನಾವು ಆಗಿವು. ಅವ್ರ ಅವ್ರ ಮಾರ್ಗದರ್ಶನ ಯಾವಾಗ್ಲೂ ನಮ್ಗೆ ಇರ್ತೈತಿ. ಅವ್ರು ನಮ್ಗೆ ದುಡಿಯುವಂತವ್ರಿಗೆ ಏನೇನ್ ಅನುಕೂಲ ಮಾಡ್ಕೊಟ್ಟಾರಪ್ಪ ಅಂದ್ರೆ ಎಂದೂ ಹಿಂದಿಲ್ಲ ಇಲ್ಲಾರಂತ ಪೇಮೆಂಟ್ ಹೈಯೆಸ್ಟ್ ಬಾಗಲಕೋಟೆ ಜಿಲ್ಲಾದಾಗ ಹೈಯೆಸ್ಟ್ ಪೇಮೆಂಟ್ ನಮ್ಗೆ ಮಾಡ್ಕೊಟ್ಟಾರ ಮೊನ್ನೆ ಜನವರಿಂದ, ಇದು ಏಪ್ರಿಲ್ ಒಂದರಿಂದ.
ಎಷ್ಟು ಕೊಡ್ತಾರೆ ಪೇಮೆಂಟ್?
ಮತ್ತು ಮತ್ತು ಇನ್ನೂ ಏನೈತಿ
ಪೇಮೆಂಟ್ ಏಟ್ ಕೊಡ್ತಾರೆ?
ಪೇಮೆಂಟ್ ಹೈಯೆಸ್ಟ್ ಅಂದ್ರೆ ನಲವತ್ತೈದು ಸಾವಿರ ರೂಪಾಯಿ ತನಕ ಪೇಮೆಂಟ್ ಮಾಡ್ಕೊಟ್ಟಾರ.
ಹ್ಞೂ, ಹೇಳ್ತಾರಲ್ಲ.
ಜಸ್ಟ್ ಅಕ ಅಟೆಂಡರ್ಸ್ ಇಪ್ಪತ್ತೈದು ಸಾವಿರ ರೂಪಾಯಿ ಬೀಳೋ ಪೇಮೆಂಟ್ ಹಾಕಿ ಮ್ಯಾನೇಜರ್ ಸರ್ಗೆ ಐವತ್ತೈದು ಸಾವಿರ ರೂಪಾಯಿ ಬೀಳೋ ಪೇಮೆಂಟ್ ಹಾಕೊಟ್ಟಾರ. ಈ ಟೈಪ್ ಪೇಮೆಂಟ್ ನಾವು ಎಂದೂ ಕಂಡಿಲ್ಲ. ಯಾವ ಸಂಸ್ಥೆ ನಾವು ಕೇಳ್ಕೊಂಬಂದು ಈ ಟೈಪ್ ಪೇಮೆಂಟ್ ಎಲ್ಲಿಯೂ ಇಲ್ಲ. ಅವ್ರಿಗೆ ಮೊದಲು ಅಭಿನಂದನೆ ಸಲ್ಲಿಸ್ತೇನೆ. ಆಮೇಲೆ ಇನ್ನೊಂದು ದುಡಿಯೋರಿಗೆ ಇನ್ನೊಂದು ವಿಶೇಷ ಏನು ಸೌಲಭ್ಯ ಕಲ್ಪಿಸುತ್ತಂತ ಅಂದಾರಪ್ಪ ಅಂದ್ರೆ, ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಕೊಡ್ತಂತ ಅಂದವರು ಮಿನಿಮಮ್ ಐದ್ ಲಕ್ಷದಿಂದ ಹತ್ತು ಲಕ್ಷ ತನಕ ಕೊಡ್ತಾರ. ಅಂದ್ರೆ ನಮ್ಮ ಪೇಮೆಂಟ್ ನೋಡ್ಕೊಂಡ್ ಕೊಡ್ತಾರ ಅವರು. ಅದನ್ನ ಈ ಈ ಮಹಾಸಭೆಯಲ್ಲಿ ಮಂಡಿಸಿ ಪರ್ಮಿಷನ್ ತಗೊಂಡು ಆರ್ ಸಿ ಎಸ್ ಇಂದ ಪರ್ಮಿಷನ್ ತಗೊಂಡು ಮಾಡಿ ಕೊಡ್ತಂತ ಹೇಳ್ಯಾರ. ಅದಕ್ಕೂ ಕೂಡ ತುಂಬ ಹೃದಯ ಅಭಿನಂದನೆ ಸಲ್ಲಿಸಿದವ್ರಿಗೆ. ಹೊಳ್ಳಿ ಅವರು ನಮ್ಮನ್ನ ದುಡಿಯೋರ್ನ ಅಂತೇಳಿ ಎಂದೂ ಕಂಡಿಲ್ಲ ಅವ್ರು. ಅವ್ರ ತಮ್ಮ, ಅವ್ರ ಅಣ್ಣ, ಅವ್ರ.